ವಲಸಿಗರು ಜಾಸ್ತಿ ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರ್ತಾರೆ. ನಮ್ಮ B L A two B L A B L A ಹೋಗಿರ್ತಾನೆ, ಬೂತ್ ಏಜೆಂಟ್, ಅವ್ನು ಮಾರ್ಕ್ ಮಾಡ್ಕೊಂಡ್ ಬಂದು ನಮ್ಗೆ ಕೊಡ್ತಾನೆ. ಪರಮೇಶ್ವರ್ ಅವ್ರು ಹೇಳಿದಂಗೆ ಗುದ್ದಿದ್ದು ಗುದ್ದುದು ಗುದ್ದುದು ಅಂತ ಹೇಳಿದ್ರಲ್ಲ, ಹಂಗೆ ಗುದ್ದಿಲ್ಲ ನಾವು. ಯಾಕೆ ರಾಹುಲ್ ಗಾಂಧಿ ಅವ್ರಿಗೆ ಅಸಮಾಧಾನ ಆಗಿದೆಯೋ ಗೊತ್ತಿಲ್ಲ ನನಗೆ. ನನ್ನ ತೆರಿಗೆ ನನ್ನ ಹಕ್ಕು. ಮಹದೇವಪುರಕ್ಕೆ ಏನ್ ಕೊಟ್ಟಿದ್ದೀರಿ ನೀವು ಅಂತ ಕೇಳ್ತೀನಿ ಯಾವತ್ತೋ ಒಂದ್ ದಿವಸ.
ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಮತ ಪ್ರಮಾಣದ ಗ್ರಾಫ್ನಲ್ಲಿ ಏರಿಕೆಯಾಗಿದೆ. ಆದರೆ ರಾಹುಲ್ ಗಾಂಧಿಗೆ ಅಸಮಾಧಾನ ಯಾಕೆ ಅನ್ನೋದು ಅರ್ಥವಾಗ್ತಾ ಇಲ್ಲ ಅಂತ ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ಹೇಳಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು ರಾಹುಲ್ ಗಾಂಧಿ ಬಗ್ಗೆ ಮೈಂಡ್ ಫುಲ್ ಆಫ್ ಇಮ್ಮೆಚುರಿಟಿ ಅಂತ ಹೇಳಿದ್ರು ಅನ್ನೋ ಮಾತನ್ನ ಕೂಡ ಅರವಿಂದ್ ಲಿಂಬಾವಳಿ ಹೇಳಿದ್ರು. ಕೇಂದ್ರ ಸರ್ಕಾರದಿಂದ, ಅದರಲ್ಲೂ ಬಿಜೆಪಿಯಿಂದ ಮತಗಳ್ಳತನ ನಡೆದಿದೆ, ಮೋದಿ ಅಧಿಕಾರಕ್ಕೆ ಬಂದಿದ್ದೇ ಮತಗಳ್ಳತನ ಮಾಡಿ ಅನ್ನೋ ರೀತಿಯಲ್ಲಿ ರಾಹುಲ್ ಗಾಂಧಿ ಆರೋಪ ಮಾಡಿದ್ರು. ಮಹದೇವಪುರ ಕ್ಷೇತ್ರದಲ್ಲಿ ಮತಗಳ್ಳತನ ನಡೆದಿದೆ ಅಂತ ಕೂಡ ಆರೋಪ ಮಾಡಿದ್ರು. ಇದಕ್ಕೆ ಅರವಿಂದ್ ಲಿಂಬಾವಳಿ ದಾಖಲೆ ಸಮೇತ ಉತ್ತರ ಕೊಟ್ಟಿದ್ದಾರೆ. ನಾವು ಮಹದೇವಪುರದಲ್ಲಿ ಸಕ್ರಮವಾಗಿ ಚುನಾವಣೆ ಮಾಡಿದ್ದೀವಿ. ನಾಲ್ಕು ಲೋಕಸಭಾ ಮತ್ತು ನಾಲ್ಕು ವಿಧಾನಸಭಾ ಚುನಾವಣೆಗಳಲ್ಲಿ ಬಿಜೆಪಿ ಮತಗಳಿಕೆ ಹೆಚ್ಚಳವಾಗಿದೆ. ಕ್ಷೇತ್ರದಲ್ಲಿ ಬಿಜೆಪಿ ಬೆಳವಣಿಗೆ ಸಹಜ. ಇದನ್ನ ರಾಹುಲ್ ಗಾಂಧಿ ಅವರು ಅರ್ಥ ಮಾಡ್ಕೊಳ್ಬೇಕು. ಇಷ್ಟು ದಿನ ಇವಿಎಂ ಬಗ್ಗೆ ಬೈತಾ ಇದ್ದ ರಾಹುಲ್ ಗಾಂಧಿ ಈಗ ಮತದಾರರ ಪಟ್ಟಿಗೆ ಬಂದಿದ್ದಾರೆ ಅಂತ ಹೇಳಿದರು. ಮಹದೇವಪುರ ಕ್ಷೇತ್ರದಲ್ಲಿ ನಲವತ್ತು ಸಾವಿರದ ಒಂಬತ್ತು ನಕಲಿ ಮತ್ತು ಅಸಿಂಧು ಮತಗಳಿವೆ. ಒಂದೇ ವಿಳಾಸದ ಹತ್ತರಿಂದ ನಲವತ್ತೈದು ಬಲ್ಕ್ ಮತದಾರರಿದ್ದಾರೆ. ಫಾರ್ಮ್ ಸಿಕ್ಸ್ ಅಂದ್ರೆ ಹೊಸ ಮತದಾರರ ದುರ್ಬಳಕೆ ಮೂವತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು, ಡ್ಯೂಪ್ಲಿಕೇಟ್ ಮತದಾರರ ಸಂಖ್ಯೆ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದಿದೆ. ನಾಲ್ಕು ಸಾವಿರದ ನೂರ ಮೂವತ್ತೆರಡು ಮಂದಿ ಅಸಮರ್ಪಕ ಫೋಟೋ ಇರೋ ಮತದಾರರು ನಾಲ್ಕು ಸಾವಿರದ ನೂರ ಮೂವತ್ತೆರಡು ಮಂದಿ ಇದ್ದಾರೆ ಅಂತ ಏಳು ಉದಾಹರಣೆಯನ್ನ ಕೊಟ್ಟಿದ್ರು ರಾಹುಲ್ ಗಾಂಧಿ ಅವರು. ಸೊ ಅವರ ಆರೋಪಗಳ ಬಗ್ಗೆ ರಿಯಾಲಿಟಿ ಚೆಕ್ ಮಾಡಿದ್ದೀವಿ ಅಂತ ದಾಖಲೆಗಳನ್ನ ತೋರಿಸಿದ್ರು.
ವಲಸಿಗರು ಜಾಸ್ತಿ ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರ್ತಾರೆ. ಸೊ ಹೀಗಾಗಿ ಮತದಾರರ ಸಂಖ್ಯೆ ಗಣನೀಯವಾಗಿ ಜಾಸ್ತಿನೂ ಆಗತ್ತೆ, ಮತ್ತು ಇಲ್ಲಿರೋರು ಆಚೆ ಹೋಗ್ತಾರೆ. ಆಚೆ ಹೋಗೋರ ಸಂಖ್ಯೆನೂ ಗಣನೀಯವಾಗಿದೆ. ಮೂರು ಬಾರಿ ಲೋಕಸಭೆಗೆ, ಮೂರು ಬಾರಿ ವಿಧಾನಸಭೆಗೆ ಬಿಜೆಪಿಗೆ ಒಂದು ಲಕ್ಷಕ್ಕಿಂತ ಹೆಚ್ಚು ಮತ ನಮಗೆ ಬಂದಿದೆ. ಬಿಜೆಪಿಗೆ ಎರಡ್ ಸಾವಿರದ ಎಂಟರಲ್ಲಿ ಎಪ್ಪತ್ತಾರು ಸಾವಿರದ ಮುನ್ನೂರ ಎಪ್ಪತ್ತಾರು ಮತಗಳು ಬಂತು. ಲೋಕಸಭೆಗೆ ಒಂಬತ್ತರಲ್ಲಿ ಅರವತ್ತೆಂಟು ಸಾವಿರದ ನಾನ್ನೂರ ಎಂಬತ್ತೈದು ಮತ ಬಂತು. ಇದು ಒಂದೇ ಮೊದಲೇ ಎಲೆಕ್ಷನ್ ಅಲ್ಲಿ ಕಡಿಮೆ ಬಂದಿತ್ತು. ಕಡಿಮೆ ಅಂದ್ರೆ ವೋಟರ್ಸು ಕಡಿಮೆ ಇದ್ರು. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ವಿಧಾನಸಭೆ ಎರಡನೇ ಚುನಾವಣೆಯಲ್ಲಿ ಒಂದು ಲಕ್ಷ ಹತ್ತು ಸಾವಿರದ ಇನ್ನೂರ ನಲವತ್ನಾಲ್ಕು ಜನ ವೋಟ ಬಿಜೆಪಿಗೆ ಹಾಕಿದ್ರು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆಯಲ್ಲಿ ಒಂದು ಲಕ್ಷ ಮೂವತ್ತೆರಡು ಸಾವಿರದ ಆರುನೂರ ಇಪ್ಪತ್ತೆಂಟು ಜನ ಬಿಜೆಪಿಗೆ ವೋಟ್ ಹಾಕಿದ್ದಾರೆ. ಹದಿನೆಂಟರ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಒಂದು ಲಕ್ಷ ನಲವತ್ತೊಂದು ಸಾವಿರದ ಆರುನೂರ ಎಂಬತ್ತೆರಡು ಜನ ಬಿಜೆಪಿಗೆ ಮತ ಹಾಕಿದ್ದಾರೆ. ಹತ್ತೊಂಬತ್ತರ ವಿಧಾನ ಲೋಕಸಭೆಯಲ್ಲಿ ಒಂದು ಲಕ್ಷ ಒಂದು ಸಾವಿರದ ಐನೂರ ಎಪ್ಪತ್ತಾರು ಜನ ಬಿಜೆಪಿಗೆ ಮತ ಚಲಾಯಿಸಿದ್ದಾರೆ. ಇಪ್ಪತ್ತ್ ಮೂರರಲ್ಲಿ ಅಂದ್ರೆ ಮೊನ್ನೆ ವಿಧಾನಸಭೆಗೆ ಬಿಜೆಪಿಗೆ ಒಂದು ಲಕ್ಷ ಎಂಬತ್ತೊಂದು ಸಾವಿರದ ಏಳ್ನೂರ ಮೂವತ್ತೊಂದು ಜನ ಮತ ಚಲಾಯಿಸಿದ್ದಾರೆ. ಲೋಕಸಭೆಗೆ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೆರಡು ಜನ ಬಿಜೆಪಿಗೆ ಮತ ಚಲಾಯಿಸಿದ್ದಾರೆ. ಅಂದ್ರೆ ಬಿಜೆಪಿ ಗ್ರೋತ್ ಅಲ್ಲಿ ನಮ್ದು ಗ್ರಾಫ್ ಮೇಲ್ ಹೋಗ್ತಾ ಇದೆ. ಯಾಕೆ ರಾಹುಲ್ ಗಾಂಧಿ ಅವರಿಗೆ ಅಸಮಾಧಾನ ಆಗಿದೆಯೋ ಗೊತ್ತಿಲ್ಲ ನನಗೆ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಈಗ ಮೂರು ಲಕ್ಷ ಐವತ್ತೊಂಬತ್ತು ಸಾವಿರದ ನಾನೂರ ಅರವತ್ತೆಂಟು ಪ್ರಾಪರ್ಟಿಗಳಿದೆ. ಎಂಟುನೂರ ಎಂಬತ್ತೈದು ಕೋಟಿ ರೂಪಾಯಿ ಟ್ಯಾಕ್ಸ್ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬಿಬಿಎಂಪಿ ಲಿಮಿಟ್ನಿಂದ ಬರುತ್ತೆ. ಸಿದ್ದರಾಮಯ್ಯನವ್ರಿಗೆ ನಾನು ಪ್ರಶ್ನೆ ಹಾಕ್ಬೇಕಾಗುತ್ತೆ ಯಾವತ್ತೂ ಒಂದು ದಿವಸ, ನನ್ನ ತೆರಿಗೆ ನನ್ನ ಹಕ್ಕು, ಮಹದೇವಪುರಕ್ಕೆ ಏನ್ ಕೊಟ್ಟಿದ್ದೀರಿ ನೀವು ಅಂತ ಕೇಳ್ತೀನಿ ಯಾವತ್ತೂ ಒಂದು ದಿವಸ. ಆ ಕಾಲನು ರಾಹುಲ್ ಗಾಂಧಿ ಅವ್ರು ತಂದು ಕೊಡ್ಬೋದು ಮತ್ತೊಂದು ದಿವಸ. ಅದನ್ನು ಹೊರತುಪಡಿಸಿ ಹನ್ನೊಂದು ಪಂಚಾಯತಿಗಳಿದೆ, ಅಲ್ಲಿ ಒಂದು ಸುಮಾರು ಒಂದೂವರೆ ಲಕ್ಷದಷ್ಟು ಪ್ರಾಪರ್ಟಿಗಳು ಈಗಿದೆ. ಒಟ್ಟು ಐದು ಲಕ್ಷಕ್ಕಿಂತ ಜಾಸ್ತಿ ಪ್ರಾಪರ್ಟಿಗಳು ಇರುವಂತ ಕ್ಷೇತ್ರ. ಅದರಲ್ಲಿ ಕಮರ್ಷಿಯಲ್ ಇದೆ, ರೆಸಿಡೆನ್ಷಿಯಲ್ ಇದೆ. ಸೊ ಆ ರೀತಿ ಪ್ರಾಪರ್ಟಿಗಳಿಂದ ಅಷ್ಟು ವೇಗವಾಗಿ ಬೆಳೀತಾ ಇರುವಂತ ಕ್ಷೇತ್ರಕ್ಕೆ ಇನ್ನೊಂದು ಉದಾಹರಣೆಯನ್ನು ನಾನು ಕೊಟ್ಟೆ. ರಾಹುಲ್ ಗಾಂಧಿ ಅವರದ್ದು ಮುಖ್ಯ ಆರೋಪ ಏನು? ಬಿಜೆಪಿಯವರು ಎಲೆಕ್ಷನ್ ಕಮಿಷನ್ ಅವ್ರ ಜೊತೆಗೆ ಸೇರ್ಕೊಂಡು ಗೋಲ್ಮಾಲ್ ಮಾಡ್ತಾ ಇದ್ದಾರೆ, ಅಕ್ರಮ ಎಸಗ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅದರಲ್ಲಿ ಮಹದೇವಪುರದ ಉದಾಹರಣೆಯನ್ನ ತಗೊಂಡು ಪಿ ಪಿ ಟಿ ಪ್ರೆಸೆಂಟೇಶನ್ ಮಾಡಿದ್ರು. ನಾನು ಪಿ ಪಿ ಟಿ ಪ್ರೆಸೆಂಟೇಶನ್ ಮಾಡಬೇಕಂತಿದ್ದೆ, ಸಮಯ ಸಾಕಾಗಲಿಲ್ಲ. ಒಂದ್ ಸ್ವಲ್ಪ ನಾಳೆ ನಾಡದ್ರಲ್ಲಿ ನಾನು ಪಿ ಪಿ ಟಿ ಪ್ರೆಸೆಂಟೇಶನ್ ಮಾಡ್ತೀನಿ. ಮಾಡಿಬಿಟ್ಟು ಅವ್ರು ಎಲ್ಲಿ ಪ್ರೆಸೆಂಟೇಶನ್ ಕೊಟ್ಟರು ಅಲ್ಲಿಗೆ ಹೋಗ್ತೀನಿ, ಅಲ್ಲಿ ಪ್ರೆಸೆಂಟೇಶನ್ ಕೊಡ್ತೀನಿ. ಕಾಂಗ್ರೆಸ್ ಆಫೀಸ್ಗೆಲ್ಲ ಬಿಜೆಪಿ ಆಫೀಸ್ಗೆ ಹೋಗ್ತೀನಿ, ಅಷ್ಟೇ ವ್ಯತ್ಯಾಸ.
ಡೆಲ್ಲಿ ಸೈಜ್ ಡೆಲ್ಲಿ ಸೈಜ್ ಬೋಡೋಣ.
ಇದರಲ್ಲಿ ಮುಖ್ಯವಾಗಿ ಅವರು ಐದು ಆರೋಪಗಳನ್ನು ಮಾಡಿದ್ದಾರೆ ನಮ್ಮ ಕ್ಷೇತ್ರದ ಬಗ್ಗೆ. ಫೇಕ್ ಅಂಡ್ ಇನ್ವ್ಯಾಲಿಡ್ ವೋಟ್ಸ್ ನಲ್ವತ್ ಸಾವಿರದ ಒಂಬತ್ತಿದೆ. ಬಲ್ಕ್ ವೋಟರ್ಸ್ ಸಿಂಗಲ್ ಅಡ್ರೆಸ್ ಹತ್ತು ಸಾವಿರದ ನಾನೂರ ಐವತ್ತೆರಡು ಇದೆ. Misuse of form number six ಅಂದ್ರೆ ಹೊಸ ಮತದಾರರ ಪಟ್ಟಿಯಲ್ಲಿ ಸೇರ್ಕೊಳ್ತಾರಲ್ಲ ಅದು ಮೂವತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು ಇದೆ. ಡೂಪ್ಲಿಕೇಟ್ ವೋಟರ್ಸ್ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು ಇದೆ. ಇನ್ವ್ಯಾಲಿಡ್ ಫೋಟೋಸ್ ಅಂದ್ರೆ ಫೋಟೋ ಚಿಕ್ಕದು ಹಾಕಿದ್ದಾರೆ ಅಪ್ಲೋಡ್ ಮಾಡುವಾಗ, ಅದನ್ನ ಅದನ್ನ ಹೇಳ್ತಾರೆ ಅವರು, ನಾಲ್ಕು ಸಾವಿರದ ನೂರ ಮೂವತ್ತೆರಡು ಇದೆ.
ನಿನ್ನೆ ನಾನು ನಮ್ಮೆಲ್ಲ ಪದಾಧಿಕಾರಿಗಳು, ಮುಖಂಡರು ಸೇರಿ ಇದನ್ನೆಲ್ಲ ಇಟ್ಕೊಂಡು ರಿಯಾಲಿಟಿ ಚೆಕ್ ಮಾಡಿದ್ವಿ. ಏನಿದೆ ರಿಯಾಲಿಟಿ ಹಿಂಗೆ ಹೇಳ್ತಾ ಇದಾರಲ್ಲ ಮಾನ್ಯ ವಿರೋಧ ಪಕ್ಷದ ನಾಯಕರು. ಆ ರಿಯಾಲಿಟಿ ಚೆಕ್ ಮಾಡಿದಾಗ ಎರಡು ಮೂರು ಐ ಏಳು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವ್ರು. ಅದಕ್ಕೆ ನಂಬರ್ ಇದನ್ನ ಹೇಳೋದ್ರ ಜೊತೆಗೆ ಏಳು ಎಕ್ಸಾಂಪಲ್ಸ್ ಉದಾಹರಣೆಗಳ ಸಮೇತ ಎಕ್ಸ್ಪ್ಲೇನ್ ಮಾಡಿದ್ರು. ಅದರಲ್ಲಿ ಗುರು ಕಿರಿತ್ ಸಿಂಗ್ ದಂಗ ಅಂತ ಹೇಳಿ ಇವರು ನಾಲ್ಕು ಸಾರಿ ವೋಟರ್ ಲಿಸ್ಟ್ನಲ್ಲಿ ಇದೆ. ಹೌದು, ನಾಲ್ಕು ಸಾರಿ ವೋಟರ್ ಲಿಸ್ಟ್ ಅಲ್ಲಿ ಇದೆ. ನಾಲ್ಕು ಬೂತು ಬೇರೆ ಬೇರೆನೆ. ಅದರಲ್ಲಿ ನಾನು ಅವ್ರ ಹತ್ರ ಸ್ಟೋರಿ ಕೇಳಿದೆ, ಏನಿದು ಅಂತ. ಅವರು ವೋಟರ್ ಲಿಸ್ಟಿಗೆ ಅಪ್ಲೈ ಮಾಡ್ತಾರೆ ಮೊದಲೇ ಬಾರಿ. ಕನ್ಮಂಗಲ ಅಂತ ಅನ್ನುವಂಥ ವಿಲೇಜು, ಕನ್ಮಂಗಲ ಸೀಗೆಹಳ್ಳಿ ಎರಡು ಒಟ್ಟಿಗೆ ಇರ್ತಕ್ಕಂಥ ವಿಲೇಜ್ ಅದು. ಅಲ್ಲಿ ವಾಸ ಇದ್ದಾರೆ, ಈಗ ಸದ್ಯಕ್ಕೆ ಚೆನ್ನೈನಲ್ಲಿದ್ದಾರೆ. ಅಲ್ಲಿ ಫಸ್ಟ್ ಅಪ್ಲೈ ಮಾಡಿದ್ರು, ಎರರ್ ಅಂತ ಬಂತು, ಆಮೇಲೆ ರಿಜೆಕ್ಟ್ ಅಂತ ಬಂತು. ಎರಡನೇ ಸಲ ಅಪ್ಲೈ ಮಾಡಿದ್ರು, ಮೂರನೇ ಸಲ ಅಪ್ಲೈ ಮಾಡಿದ್ರು, ಹಂಗೆ ಬಂತು ಮೂರು ಸಾರಿ. ನಾಲ್ಕನೇ ಸಲ ಅವ್ರ ತಾಯಿ ಹೆಸರು ಹಾಕ್ಬಿಟ್ಟು ಅಪ್ಲೈ ಮಾಡಿದ್ರು, ದೇವ್ರ ಮೇಲೆ ನಂಬಿಕೆ ಇತ್ತು ತಾಯಿ ಮೇಲೆ, ಅದು ರಿಜೆಕ್ಟ್ ಆಯ್ತು. ವೋಟ್ ಹಾಕಿರೋದು ಐದ್ನೂರ ಹದಿಮೂರರಲ್ಲಿ. ಇದರಲ್ಲಿ ಮಾರ್ಕ್ ಮಾಡಿದ್ದಿದ್ದಾವೆ ನಮ್ಮ B L A two B L A B L A ಹೋಗಿರ್ತಾನೆ ಬೂತ್ ಏಜೆಂಟ್, ಅವ್ನು ಮಾರ್ಕ್ ಮಾಡ್ಕೊಂಡ್ ಬಂದು ನಮ್ಗೆ ಕೊಡ್ತಾನೆ. ಅದರಲ್ಲಿ ವೋಟ್ ಹಾಕಿರೋದ್ರಲ್ಲಿ ವಿಶಾಲ್ ಸಿಂಗ್ ಒಂದೇ ಕಡೆಗೆ ವೋಟ್ ಹಾಕಿದ್ರು. ಎರಡು ಬೂತ್ ಎರಡು ತೆಗ್ದಿದ್ದೀನಿ ನಾನು. Five five one three three twenty one ಅವ್ನು ವೋಟ್ ಹಾಕಿದ್ದು ಫೈವ್ ಒನ್ ತ್ರೀನಲ್ಲಿ. ಆಮೇಲೆ ಬೇಕಾದ್ರೆ ನೀವು ತಗೊಳ್ಳಿ ಇದು ಡೀಟೇಲ್ಸ್ ಬೇಕಾದ್ರೆ, ನನ್ನ ಹತ್ರ ಇಲ್ಲೇ ಇರುತ್ತೆ. ಆದಿತ್ಯ ಶ್ರೀವಾತ್ಸವದ ಬಗ್ಗೆ ಹೇಳಿದೆ. ಅವನು ವೋಟ್ ಹಾಕಿರೋದು ಫೋರ್ ಫಿಫ್ಟಿ ನೈನಲ್ಲಿ. ಅವನ serial number nine nine eighty six. ಇನ್ನೊಂದರಲ್ಲಿ ಒನ್ ಫೋರ್ ಒನ್ ಸಿಕ್ಸ್ ಆ booth four four fifty eight. ಅದೇ ಅಪಾರ್ಟ್ಮೆಂಟ್ನಿಂದ ಇನ್ನೊಂದು ಕಡೆ ಖರೀದಿ ಮಾಡ್ಕೊಂಡು ಹೋದ್ನ ಅಂತ ಹೇಳಿದ್ನಲ್ಲ, ಅಲ್ಲಿ ವೋಟ್ ಹಾಕಿಲ್ಲ ಅವ. ನಮ್ಮಲ್ಲಿ ಸೆನ್ಸಿಬಲ್ ಇದಾರೆ ವೋಟರ್ಸ್. ಹಿಂದೆ ಪರಮೇಶ್ವರ್ ಅವ್ರು ಹೇಳಿದಂಗೆ ಗುದ್ದಿದ್ದು ಗುದ್ದುದು ಗುದ್ದುದು ಅಂತ ಹೇಳಿದ್ರಲ್ಲ, ಹಂಗೆ ಗುದ್ದಿಲ್ಲ ನಾವು. ಪರಮೇಶ್ವರ್ ಅವ್ರಿಗೆ ಗುದ್ಸಿ ಗುದ್ಸ್ಕೊಂಡಿರೋ ರೂಢಿ ಇದೆ.